Bengaluru ಮಹಾನಗರದ ಸಾಮಾನ್ಯ ಸಮಸ್ಯೆ ಅಂದರೆ ಸಂಚಾರ ದಟ್ಟಣೆ. ಅದರಲ್ಲೂ ಟ್ರಾಫಿಕ್ ಜಾಮ್ ಅಂದ ತಕ್ಷಣ ನಮ್ಮ ಕಣ್ಮುಂದೆ ಬರೋದು ಸೆಂಟ್ರಲ್ silk board junction. ನಾನೀಗ ಅದೇ ಸ್ಥಳದಲ್ಲಿದ್ದೇನೆ. ಇಲ್ಲಿ ಈ ಸಮಸ್ಯೆಯನ್ನು ಕಡಿಮೆ ಮಾಡೋದಕ್ಕೆ B M R C L double decker ಫ್ಲೈಓವರ್ನ ನಿರ್ಮಾಣ ಮಾಡ್ತಾ ಇದೆ. ಈ ಡಬಲ್ ಡೆಕ್ಕರ್ ಫ್ಲೈಓವರ್ನಿಂದ ಯಾರಿಗೆಲ್ಲ ಅನುಕೂಲ ಆಗಲಿದೆ, ಸಂಚಾರ ದಟ್ಟಣೆ ಎಷ್ಟರ ಮಟ್ಟಿಗೆ ಕಡಿಮೆ ಆಗಿದೆ ಮತ್ತು ಈ ಯಾವ ಭಾಗದ ಕಾಮಗಾರಿ ಎಲ್ಲ ಪೂರ್ಣಗೊಂಡಿದೆ ಅನ್ನೋದನ್ನು ಈ ಫ್ಲೈಓವರ್ನ ಒಂದು ಸುತ್ತು ಹಾಕ್ಕೊಂಡು ಬರೋಣ ಬನ್ನಿ. ಈ silk board ಜಂಕ್ಷನ್ನ ಸಂಚಾರ ದಟ್ಟಣೆಯಲ್ಲಿ ಹೆಚ್ಚು ಸಿಲುಕಿಕೊಳ್ಳುವವರೆಂದರೆ electronic city ಮತ್ತು ಎಚ್ ಎಸ್ ಆರ್ ಲೇಔಟ್ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ವಾಹನ ಸವಾರರು.
ಡೈಲಿ ಓಡಾಡ್ತಿದ್ದೀನಿ, more than fifteen minutes delay ಆಗ್ತಿದೆ.
ಹೆಚ್ಚು ಕಡಿಮೆ ಇಲ್ಲಿ ಸಿಗ್ನಲ್ ಸೇರ್ಕೊಂಡ್ರೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ವೇಸ್ಟ್ ಆಗ್ಬಿಡುತ್ತೆ ಸರ್. ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅದರಲ್ಲೂ ಈಗ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆ ಆಯಿತು ಅಂತಂದರೆ ಇನ್ಮೇಲಿಂದ ಒಂದು ಎಂಟು ಒಂಬತ್ತು ಗಂಟೆಗಂಟು ವಿಪರೀತ ಟ್ರಾಫಿಕ್ ಇರುತ್ತೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಸರ್ ಇದರಿಂದ.
ಮ್ಯಾಕ್ಸಿಮಮ್ ಹಾಫ್ ಆನ್ ಅವರಲ್ಲಿ ಇರ್ತೀವಿ, ಸಿಗ್ನಲ್ಲೇ ಇರ್ತೀವಿ ಮೇಡಮ್.
silk board ಜಂಕ್ಷನ್ನಲ್ಲಿನ ಸಂಚಾರ ದಟ್ಟಣೆ ಕಡಿಮೆ ಮಾಡಲು B M R C L ಎರಡು ಪ್ರಮುಖ ಯೋಜನೆಗಳನ್ನು ಕೈಗೆತ್ತಿಕೊಂಡಿದೆ. ಅದರಲ್ಲಿ ಒಂದು ಹಳದಿ ಮಾರ್ಗ. ನೀವೇನು ನೋಡ್ತಾ ಇದ್ದೀರಲ್ಲ, ಈ ಹಳದಿ ಮಾರ್ಗದಲ್ಲಿ ಮೆಟ್ರೋ ರೈಲು ಓಡಲಿದೆ. ಮತ್ತೊಂದು ಈ ಡಬಲ್ ಡೆಕ್ಕರ್ ಫ್ಲೈಓವರ್ ನಿರ್ಮಾಣ. ಈ ಡಬಲ್ ಡೆಕ್ಕರ್ ಫ್ಲೈಓವರ್ ಯಾವ ರೀತಿ ಕೆಲಸ ಮಾಡುತ್ತೆ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಮುಗಿಯಬೇಕಿದ್ದ ಈ ಕಾಮಗಾರಿ ಈಗ ಕಂಪ್ಲೀಟ್ ಆಗುವ ಹಂತಕ್ಕೆ ಬಂದಿದೆ. ಈ ರೀತಿ ಮೆಟ್ರೋ ರೈಲು ಮಾರ್ಗ ಮತ್ತು ಎತ್ತರಿಸಿದ ರಸ್ತೆ ಮಾರ್ಗ ಒಂದೇ ಮೇಲ್ಸೇತುವೆಯಲ್ಲಿರುವುದು ದಕ್ಷಿಣ ಭಾರತದಲ್ಲಿಯೇ ಇದು ಮೊದಲು ಎನ್ನುತ್ತಾರೆ B M R C L ಅಧಿಕಾರಿಗಳು. Ragigudda ಮೆಟ್ರೋ ನಿಲ್ದಾಣದಿಂದ silk board ಜಂಕ್ಷನ್ವರೆಗೆ ಇರುವ ಈ ಡಬಲ್ ಡೆಕ್ಕರ್ ಮೇಲ್ಸೇತುವೆಯ ಒಟ್ಟು ಉದ್ದ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್. ಈ ಅಂತರದಲ್ಲಿ ರಾಗಿಗುಡ್ಡ, ಜಯದೇವ, ಬಿ ಟಿ ಎಂ ಮತ್ತು silk board ಮೆಟ್ರೋ ನಿಲ್ದಾಣಗಳು ಬರುತ್ತವೆ. ಆದರೆ ಫ್ಲೈಓವರ್ ಮೇಲೆ ಹೋಗುವವರಿಗೆ ಮೆಟ್ರೋ ನಿಲ್ದಾಣದೊಳಗೆ ಸಾಗಲು ಅವಕಾಶ ಇಲ್ಲ. ಸಿಗ್ನಲ್ ಮುಕ್ತ ಸಂಚಾರ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ನಿಗಮ ಈ ನಿರ್ಧಾರ ತೆಗೆದುಕೊಂಡಿದೆ. ನಾನೀಗ ಈ ಡಬಲ್ ಡೆಕ್ಕರ್ ಫ್ಲೈಓವರ್ನ ರ್ಯಾಂಪ್ ಏನ ಎಂಟ್ರೆನ್ಸ್ನಲ್ಲಿದ್ದೀನಿ. ಇಲ್ಲಿಂದ ಇಲ್ಲಿಂದ ಬರುವ ವಾಹನಗಳು ಅಂದರೆ Bengaluru ಇನ ದಕ್ಷಿಣ ಭಾಗದ ಪ್ರದೇಶಗಳಿಂದ ಏನು ಈ I T ಹಬ್ಗಳಾದ electronic city, Sarjapura, H S R layout ಈ ಕಡೆ ಬರುತ್ತಲ್ಲ, ಆ ವಾಹನಗಳು ಈ ರ್ಯಾಂಪ್ನ ಮೂಲಕ ಸಾಗಬಹುದು. ಆವಾಗ ಸಂಚಾರ ದಟ್ಟಣೆ ಆದಷ್ಟು ಕಡಿಮೆ ಆಗುತ್ತೆ.
ರಸ್ತೆಯಿಂದ ಎಂಟು ಮೀಟರ್ ಎತ್ತರದಲ್ಲಿ ಫ್ಲೈಓವರ್ ಮತ್ತು ಹದಿನಾರು ಮೀಟರ್ ಎತ್ತರದಲ್ಲಿ ಆರ್ ವಿ ರಸ್ತೆ ಬೊಮ್ಮಸಂದ್ರ ನಡುವಣ ಹಳದಿ ರೈಲು ಮಾರ್ಗ ಇರಲಿದೆ.
ನಾನೀಗ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಇದು ಮೇಲ್ ಕಾಣ್ತಾ ಇದೆಯಲ್ಲ, ಇದೇ ಹಳದಿ ಮಾರ್ಗ. ನೆಕ್ಸ್ಟ್ ಬರೋದೇ jayadeva metro station. ಇಲ್ಲಿ ಕಾಣ್ತಿರೋದೇ jayadeva metro station. ಒಮ್ಮೆ ಇದು ಏನಾದರೂ ಕಂಪ್ಲೀಟ್ ಆಯಿತು ಅಂದರೆ ದೇಶದಲ್ಲೇ ಅತಿ ಎತ್ತರದ ಮೆಟ್ರೋ ಸ್ಟೇಷನ್ ಇದಾಗುತ್ತೆ. ಬನ್ನಿ ಹೋಗೋಣ.
ರಾಗಿಗುಡ್ಡದಿಂದ ನೀವು ಈ ಮೇಲ್ಸೇತುವೆ ಪ್ರವೇಶಿಸಿದರೆ silk board ಸಿಗ್ನಲ್ ಇರುವ ಹೊಸೂರು ರಸ್ತೆಯ ಮೂಲಕ ನಿರ್ಗಮಿಸಬಹುದು. ಸೆಂಟ್ರಲ್ silk board junction ಕೇಂದ್ರಿತವಾಗಿರುವ ಈ ಮೇಲ್ಸೇತುವೆಯಲ್ಲಿ ಐದು ರ್ಯಾಂಪ್ ಮತ್ತು ಲೂಪ್ಗಳು ಬರುತ್ತವೆ. ಸದ್ಯ ಈವರೆಗೆ ಮೂರು ರ್ಯಾಂಪ್ಗಳು ಸಿದ್ಧವಾಗಿವೆ. ರ್ಯಾಂಪ್ ಎ ರಾಗಿಗುಡ್ಡದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವ ದಿಕ್ಕಿಗೆ ಇದೆ. ಇದೇ ರ್ಯಾಂಪ್ ಕವಲೊಡೆದು ರ್ಯಾಂಪ್ ಬಿ ಆಗಲಿದ್ದು ಎಚ್ ಎಸ್ ಆರ್ ಲೇಔಟ್ ಕಡೆಗೆ ಹೋಗುತ್ತದೆ. ಬಿ ಟಿ ಎಂ ಲೇಔಟ್ ಮಾರ್ಗದಿಂದ ಬರುವ ವಾಹನಗಳು ರ್ಯಾಂಪ್ ಸಿ ಮೂಲಕ ರ್ಯಾಂಪ್ ಎ ಸಂಪರ್ಕಿಸಿ electronic city ಅಥವಾ ಎಚ್ ಎಸ್ ಆರ್ ಲೇಔಟ್ಗೆ ಹೋಗಬಹುದು. ಈ ರ್ಯಾಂಪ್ಗಳು ಶೀಘ್ರದಲ್ಲಿಯೇ ಉದ್ಘಾಟನೆಗೊಳ್ಳಲಿವೆ. ಆದರೆ ರ್ಯಾಂಪ್ ಡಿ ಮತ್ತು ರ್ಯಾಂಪ್ ಇ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು ಮುಂದಿನ ಹಂತದಲ್ಲಿ ಉದ್ಘಾಟನೆಗೊಳ್ಳಲಿವೆ. ರ್ಯಾಂಪ್ ಡಿ ಎಚ್ ಎಸ್ ಆರ್ನಿಂದ ಬಿ ಟಿ ಎಂ ಲೇಔಟ್ ಕಡೆಗೆ ಸಾಗಿದರೆ E down ramp B T M layout ದಿಕ್ಕಿನೆಡೆಗೆ ಇದೆ. ಅಂದರೆ ಮೇಲ್ಸೇತುವೆ ಎರಡೂ ಬದಿಗಳಲ್ಲಿ ಎರಡು ರಸ್ತೆ ನಿರ್ಮಿಸಲಾಗಿದ್ದು ಇಲ್ಲಿ ಬಸ್, ಕಾರು ಸಹಿತ ಎಲ್ಲ ರೀತಿಯ ವಾಹನಗಳು ಸಂಚರಿಸಲಿವೆ. ಎರಡನೇ ಅಂತಸ್ತಿನ ಮಾರ್ಗದಲ್ಲಿ ಮೆಟ್ರೋ ರೈಲು ಸಂಚರಿಸಿದರೆ ನೆಲ ಅಂತಸ್ತಿನಲ್ಲಿರುವ ತ್ರಿಪಥ ರಸ್ತೆಯಲ್ಲಿ ಸಂಚಾರ ಎಂದಿನಂತೆ ಮುಂದುವರಿಯಲಿದೆ. ಆದರೆ ಈ ಡಬಲ್ ಡೆಕ್ಕರ್ ಮಾರ್ಗದ ಮೇಲೆ ವಾಹನಗಳು ಒಮ್ಮೆ ಹತ್ತಿದರೆ ಮಧ್ಯದಲ್ಲಿ ಇಳಿಯಲು ಅವಕಾಶ ಇಲ್ಲ. ತಪ್ಪಾಗಿ ಹತ್ತಿದವರು ಮರಳಿ ರಸ್ತೆಗೆ ಬರಲು ಮೂರು ಕಡೆ ಯೂ ಟರ್ನ್ ಸ್ಥಳಗಳಿವೆ. ಇನ್ನು ಹಳದಿ ಮಾರ್ಗದಲ್ಲಿರುವ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನ ನಿಲ್ದಾಣ ಹಾಗೂ ನಿರ್ಮಾಣಗೊಳ್ಳಲಿರುವ ನೀಲಿ ಮಾರ್ಗದ ನಿಲ್ದಾಣದ ನಡುವೆ ಸಂಪರ್ಕ ಕಲ್ಪಿಸಲು ಸ್ಕೈವಾಕ್ ಟ್ರಾವೆಲೇಟರ್ ನಿರ್ಮಾಣವಾಗಲಿದೆ. ಇನ್ನೂರ ಐವತ್ತು ಮೀಟರ್ ಅಂತರ ಇರುವ ಈ ಟ್ರಾವೆಲೇಟರ್ ಮೂಲಕ ಪ್ರಯಾಣಿಕರು ನಡೆದುಕೊಂಡೇ ಹೋಗಬಹುದು. ಈವರೆಗೆ ಮೇಲ್ಸೇತುವೆ ನಿರ್ಮಾಣದ ವೇಳೆ Bengaluru ಮೆಟ್ರೋ ರೈಲು ನಿಗಮ ಅಂದರೆ B M R C L ಎದುರಿಸಿದ ಸವಾಲು ಅನೇಕ. ಈ ಡಬಲ್ ಡೆಕ್ಕರ್ ಮೇಲ್ಸೇತುವೆ ನಿರ್ಮಾಣ ಮಾಡುವುದಕ್ಕಾಗಿ ಜಯದೇವ ಮೇಲ್ಸೇತುವೆ ನೆಲಸಮ ಮಾಡುವುದು ಸೇರಿದಂತೆ ಹಲವು ಸವಾಲುಗಳನ್ನು B M R C L ಎದುರಿಸಿದೆ. ಒಟ್ಟು ನಾನ್ನೂರ ನಲವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಈ ಮೇಲ್ಸೇತುವೆಯ ಒಂದು ಭಾಗದ ಕಾಮಗಾರಿ ಸದ್ಯ ಪೂರ್ಣಗೊಂಡಿದೆ. Bengaluru ದಕ್ಷಿಣ ಭಾಗದ ಪ್ರದೇಶಗಳು ಎಚ್ ಎಸ್ ಆರ್ ಬಡಾವಣೆ ಮತ್ತು electronic city ಸಂಪರ್ಕಿಸಬಹುದಾದ ಭಾಗ ಪೂರ್ಣಗೊಂಡಿದ್ದು ಉದ್ಘಾಟನೆ ಮಾತ್ರ ಬಾಕಿ ಇದೆ. ಸಂಪೂರ್ಣ ಫ್ಲೈಓವರ್ ಸಾರ್ವಜನಿಕ ಸೇವೆಗೆ ತೆರೆದುಕೊಳ್ಳಲು ಇನ್ನೂ ಒಂದು ವರ್ಷ ಕಾಯಬೇಕಾಗುತ್ತದೆ.
ವಾಹನ ಸವಾರರಿಗೆ ಮಾತ್ರವಲ್ಲದೆ ಈ ಸೆಂಟ್ರಲ್ silk board ಜಂಕ್ಷನ್ನಲ್ಲಿ ಕೆಲಸ ಮಾಡುವ ಸಂಚಾರ ಪೊಲೀಸರಿಗೂ ಇಲ್ಲಿನ ಟ್ರಾಫಿಕ್ ದೊಡ್ಡ ತಲೆನೋವಾಗಿತ್ತು.
ಕಳೆದ ಎರಡು ವರ್ಷದ ಹಿಂದೆ ಈ ರೋಡ್ ಆಗಲಿಕ್ಕಿಂತ ಮೊದಲೇ ಒಂದು ನಮ್ಮ ಪೊಲೀಸ್ ಸರ್ವೆ ಮಾಡಿದ್ದಾರೆ. ಆ ಸರ್ವೆನಲ್ಲಿ ನಮ್ಮ ಸಿಲ್ಕ್ ಬೋರ್ಡಲ್ಲಿ ಪ್ರತಿದಿನ ನಲವತ್ತ ಆರು ಸಾವಿರ ವೆಹಿಕಲ್ಸು ಪಾಸ್ ಆಗ್ತಾಯಿತ್ತು. ಅದರಲ್ಲಿ twenty four thousand three wheeler, four wheeler ಮತ್ತು ಹೆವಿ ವೆಹಿಕಲ್ಸು ಇತ್ತು. Only morning six to evening ಟೆನ್ವರೆಗೆ ಮಾತ್ರ ಇದು ಸೆನ್ಸಸ್ ಆಗಿದೆ. ನೈಟ್ ಬಿಟ್ಟು ಟೂ ವೀಲರ್ ಒಂದೇ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಟೂ ವೀಲರ್ ಇದೆ. ಈಗ ಇನ್ನೂ ಜಾಸ್ತಿ ಆಗಿದೆ, ಅದರ ಸ್ಟ್ರೆಂತ್ ಇನ್ನೂ ಜಾಸ್ತಿ ಆಗಿದೆ. ಈ ಡಬಲ್ ಡೆಕ್ಕರ್ ಓಪನ್ ಆದರೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಸೇವ್ ಆಗುತ್ತೆ.
ಡಬಲ್ ಡೆಕ್ಕರ್ ಮೇಲ್ಸೇತುವೆ ಸಾರ್ವಜನಿಕರಿಗೆ ತೆರೆದುಕೊಂಡ ನಂತರವಾದರೂ ಸಿಲ್ಕ್ ಬೋರ್ಡ್ನಲ್ಲಿ ಸಂಚಾರ ದಟ್ಟಣೆ ಕಡಿಮೆಯಾಗಬಹುದು ಎಂಬ ನಿರೀಕ್ಷೆ ವಾಹನ ಸವಾರರದ್ದು.
ಇವಾಗ ಒಂದು ಫ್ಲೈಓವರ್ ಆಗ್ತಾ ಇದೆ, double decker flyover ಆಗ್ತದೆ, ಅದು ಆಯ್ತಂದ್ರೆ ಎಷ್ಟು ಅನುಕೂಲ ಆಗುತ್ತೆ?
ಅದಾದರೆ ತುಂಬ ಅನುಕೂಲ ಆಗುತ್ತೆ ಸರ್. ಅದು ತುಂಬ ಅವಶ್ಯಕತೆ ಇದೆ. ಅದು ಆದಷ್ಟು ಬೇಗ ಆದರೆ ಒಳ್ಳೆಯದು.
ಹೆಲ್ಪ್ ಆಗ್ಬೋದು ಅಂತ ಅನ್ಸುತ್ತಾ ನಿಮಗೆ?
ಆಗ್ಬೋದು ಮೇಡಮ್. ಕೆಲವ್ರಿಗೆ ಅಂದರೆ ಆ ಸೈಡ್ ಹೋಗೋದಕ್ಕೆ ಸ್ವಲ್ಪ ಪರವಾಗಿಲ್ಲ ಹೇಳ್ಬೋದು. ಅಂದರೆ ಆ ಟೈ ಆ ಸೈಡಿಂದ ಆ ಕಡೆ ಇದ್ರ ಕಡೆಯಿಂದ ಎಲ್ಲ electricity electronic city ಬರೋರಿಗೆಲ್ಲ ಸ್ವಲ್ಪ ಅಲ್ಲಿ ಇದಾಗುತ್ತೆ, ಅಲ್ಲಿಗೂ ಜಾಮ್ ಆಗುತ್ತೆ. ಸೊ ಅಲ್ಲಿ ಕ್ರಾಸ್ ಆಗ್ಬೇಕಾದ್ರೆ ಸ್ವಲ್ಪ ಜಾಮ್ ಆಗೇ ಆಗುತ್ತೆ.
Bengaluru ಇನ್ಫ್ರಾಸ್ಟ್ರಕ್ಚರ್ಗೆ ಹೊಸ ಸೇರ್ಪಡೆ ಈ double decker flyover. ಈ ಮೇಲ್ಸೇತುವೆಯಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಎಷ್ಟು ಅನುಕೂಲ ಆಗಲಿದೆ, ಸಂಚಾರ ದಟ್ಟಣೆಯ ತಲೆನೋವು ಎಷ್ಟು ಕಡಿಮೆ ಆಗಲಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.